ರಾಜ್ಯಪಾಲರ ಭಾಷಣ ವಿಚಾರವಾಗಿ ರಾಜ್ಯಪಾಲರು ಬಿಜೆಪಿ ಈ ರೀತಿಯಲ್ಲಿ ಮಾತನಾಡ್ತಾರೆ.
ನೋಡ್ರಿ, ಒಂದು ಸಂವಿಧಾನಾತ್ಮಕ ಹುದ್ದೆಯಲ್ಲಿ ನೋಡ್ರಿ, Congress ಚಟ ಐತಿ. ಯಾಕಂದ್ರೆ ಅವರು Congress ಅಂದ್ರೆ ಏಜೆಂಟ್ಗಿರಿ ಮಾಡ್ಕೊತ ಬಂದಾರ. ಸೋನಿಯಾ ಗಾಂಧಿ ಏಜೆಂಟ್, ರಾಹುಲ್ ಗಾಂಧಿ ಏಜೆಂಟ್, ಅವ್ರಿಗೆ ಚಟ ಐತಿ, ಎಲ್ಲರಿಗೂ ಏಜೆಂಟ್ ಅದಾರ. ನನಗೆ ರಾಜ್ಯಪಾಲರು ಅವ್ರು ಯಾವುದೇ ಪಕ್ಷ ಇಲ್ಲ. ನಾ Congress ನೇರ ಆವಾಗ ಆರೋಪ ಮಾಡ್ತೀನಿ, ನಮ್ಮ ರಾಜ್ಯಪಾಲರು ಒಬ್ರು ದಲಿತರು ಅದಾರ ಅಂತ ಹೇಳಿ ಈ ರೀತಿ ಅಪಮಾನ ಮಾಡಕತ್ತಾರೆ. ಅವರೊಬ್ಬ ಹಿರಿಯ ದಲಿತ ಮುಖಂಡರು, ಅವ್ರಿಗೆ ಅಪಮಾನ ಮಾಡೋದು, ಅವ್ರಿಗೆ ಸಡ್ಡು ಹೊಡಿದು, ಅವ್ರಿಗೆ ಧಿಕ್ಕಾರ ಮಾಡೋದು, ತಾವೇ ಅರ್ಬಿ ಹಾಕೊಂಡು ಅರ್ಬಿ ಹಾಕೊಂಡು ನಾಚಿಕೆಗೇಡಿ ವ್ಯವಸ್ಥೆ. ಒಬ್ಬ ಗೌರವಾನ್ವಿತ ರಾಜ್ಯ ಸಭಾ ಸದಸ್ಯ ಕೆಲಸ ಮಾಡುವಂತ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡುವಂತ ತಾನೇ ಅರ್ಬಿ ಹರ್ಕೊತಾನೆ. ಯಾರು ಹರಿದಲ್ಲ, ಬಿಜೆಪಿಯವರು ಹರಿದಲ್ಲ, ಉಚ್ಚಾಟಿತ ಬಿಜೆಪಿಯವರು ಹರಿದಲ್ಲ. ತಂದೆ ಅಂಗಿ ಹರ್ಕೊಂಡು ನನಗೆ ಹರಿದ್ರು ಬಿಜೆಪಿಯವರು, ನನಗೆ ಹೊಡೆದ್ರು ಅಂತ ಹೇಳಿ ನಾಟಕ ಮಾಡ್ತಾರೆ. ಇವರು ಸ್ವಾತಂತ್ರ್ಯದಾಗೂ ಇದೇ ನಾಟಕ ಮಾಡ್ಯಾರ. ನೆಹರೂನು ಏನ್ ದೊಡ್ಡ ಕ್ರಾಂತಿ ಮಾಡಿಲ್ಲ. ಈ ದೇಶಕ್ಕೆ ಏನಾರ ಸ್ವಾತಂತ್ರ್ಯ ಸಿಕ್ಕಿದ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್. ಇದು ಅಂಬೇಡ್ಕರ್ ಅವರೇ ಹೇಳ್ಯಾರ, ಚರಕಾನ್ ಹೂಯಿದ್ರಿಂದ ನೆಹರು ಟೊಪ್ಪಿಗೆ ಹಾಕೋದ್ರಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲಿಲ್ಲ. ನೇತಾಜಿ ಸುಭಾಷ್ ಚಂದ್ರ ಬೋಸರ ಭಯದಿಂದ ಬ್ರಿಟಿಷರು ಭಾರತದಿಂದ ತೊಲಗರು. ಇದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನ ಚರಿತ್ರೆಯಲ್ಲಿ ಬರೆದ. ಅದಕ್ಕೆ Congress ಗೆ ಏನೋ ನೈತಿಕತೆ ಇಲ್ಲ, ಅವರೇ ಏಜೆಂಟ್ ಅದಾರ. ನಮ್ಮ ರಾಜ್ಯಪಾಲರು ಅವ್ರು ಅತ್ಯಂತ ಸ್ವಚ್ಛ ಹೃದಯದ ಒಬ್ಬ ದಲಿತ ವ್ಯಕ್ತಿ ಇಂದು ಉನ್ನತ ಸ್ಥಾನದಾಗಿದ್ದ ಅಪಮಾನ ಮಾಡುವಂತ ಕೆಲಸ ಮಾಡ್ಯಾರ. ಇಡೀ ದಲಿತ ಸಮುದಾಯಕ್ಕೆ ಇವತ್ತು Congress ಅಪಮಾನ ವಿಧಾನಸಭೆಯಲ್ಲಿ ಮಾಡ್ಯದ ಅಂತ ಹೇಳಿ ಬಯಸ್ತೇನೆ.